ನಮಸ್ಕಾರ. ನಾನೀಗ ವಿಡಿಯೋ ಮಾಡ್ತಾ ಬರ್ತಾ ಹೇಳ್ತಾ ಬಂದಲ್ಲ, ಪುಟ್ಟಮ್ಮ ಅಜ್ಜಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ಸ್ವತಂತ್ರ ಹೋರಾಟಗಾರ ಅಂತ ಹೇಳೋಕ್ಕೂ ತಪ್ಪಲ್ಲ. ಯಾಕಂದರೆ ತುಂಬ ಅವರು ಈಗ ನಾನು ಕೇಳ್ಪಟ್ಟೆ, ಸರ್ ಹೇಳ್ತಾಯಿದ್ರು ಒಂದು 100 ದಾಟಿರ್ಬೋದು ಅಂತ ಒಂದು ಅಂದಾಜಿದೆ. 95ಕ್ಕಿಂತ ಜಾಸ್ತಿ ಆಗಿದೆ ಅಂತ ನನಗೆ ಅನಿಸುತ್ತೆ. ನಾನು ಡಾಕ್ಟರ್ ಆಗಿ 95ಕ್ಕಿಂತ ಜಾಸ್ತಿ ಆಗಿದೆ.
ಆಗಿದೆ ಸರ್, ಆಗಿದೆ, ಜಾಸ್ತಿ ಆಗಿದೆ.
ಅವರ ದೊಡ್ಡ ಹಿರಿ ಮಗ ಅಲ್ಲ ಸರ್?
ಅಲ್ಲ, ಹಾಂ, ಹಿರಿ ಮಗ ಇವರಪ್ಪ ತೀರ್ಕೊಂಡ್ರೆ. ಹಾಂ, ಈಗ ಇರೋದ್ರಲ್ಲಿ ನಾನು ಹಿರಿಯ.
ಓಕೆ, ಎರಡನೇ ಮಗ. ಅವರು ವಿಡಿಯೋ ಕವರ್ ಮಾಡಿ ಕಾಣಿಸೋದಾ ಸರ್? ನಿಮ್ಮ ಹೆಸರು?
ನನ್ನ ಹೆಸರು ಡಾಕಪ್ಪ ಅಂತ.
ಡಾಕಪ್ಪ ಸರ್. ಆಮೇಲೆ ಸರ್ ನೀವು, ಸರ್ ಹೆಸರು?
ಶಂಕರಪ್ಪ ಅಂತ.
ಸರ್ ಹೆಸರು ಶಂಕರಪ್ಪ. ಇವರು ಪರಿಚಯ ಮಾಡ್ಕೊಡ್ತೀನಿ, ಎಲ್ಲರಿಗೂ ಪರಿಚಯ ಇದೆ. ನಾನು ನಮ್ಮ ಇದನ್ನ ವಿಡಿಯೋ ಪರಿಚಯ ಮಾಡ್ಕೊಡ್ತೀನಿ. ಇವರು ಸಹ್ಯಾದ್ರಿ ಪಾಲಿಟೆಕ್ನಿಕ್ ಕಾಲೇಜ್ನ ಪ್ರಿನ್ಸಿಪಲ್ ಅವರು. ನಿಜವಾಗ್ಲೂ ಅವರು ಇವರು ಚಿಕ್ಕಮ್ಮ.
ನಮ್ಮ ಚಿಕ್ಕಮ್ಮ ಅವರು.
ಇದು ಸಂತೋಷ ಆಗತ್ತೆ ನಿಜವಾಗ್ಲೂ. ನೋಡಿ, ಹಿರಿಯರಿಗೆ ಗೌರವ ಸಲ್ಲಿಸ್ತಂದ್ರೆ ಹೀಗೆ ಅವರೆಲ್ಲ ಕೆಲಸವನ್ನ ಬದಿ ಇಟ್ಬಿಟ್ಟು ಅವ್ರು ಎಲ್ಲ ನೋಡಿ ಹಿರಿಯರು ಅವ್ರು ನೋಡ್ಬೇಕಂತ ಎಲ್ಲ ಬಿಟ್ಟು ಬಂದಿದ್ದಾರೆ. ಅವ್ರು ಗೊತ್ತಿದೆ ಅವ್ರ ಸ್ಥಿತಿ ಅಷ್ಟೊಂದು ಚೆನ್ನಾಗಿಲ್ಲ ಅಂತ. ಅವರು ಲಾಸ್ಟ್ ಮೂಮೆಂಟನ್ನು ಕಳೀಲಿಕ್ಕೆ ಅವರೆಲ್ಲ ಕೆಲಸನ ಬದಿಟ್ಟು ನೋಡಿ, ನಾವು ಅಂದ್ಕೊಳ್ತೀವಿ ಸಿಟಿಲಿ ಸಿಟಿಲಿ ಎಲ್ಲ ಸಿಟಿಲಿ ಅಂತ. ಸಿಟಿಲಿ ನಿಜವಾಗ್ಲೂ ಏನಿಲ್ಲ. ಸ್ವಾರಸ್ಯ ಇರೋದು ಹಳ್ಳಿ ಭಾಗದಲ್ಲಿ. ಒಂದು ಸಮಸ್ಯೆ ಬಂದಾಗ ಇಡೀ ಗ್ರಾಮ ಒಟ್ಟಾಗ್ತಾರೆ, ಅವ್ರ ಕುಟುಂಬದವ್ರು ಒಟ್ಟಾಗ್ತಾರೆ, ಅವರ ಕಷ್ಟಗಳಿಗೆ ನಿಜವಾಗ್ಲೂ ಬಂದು ಕೈನ ಕೊಟ್ಟು ಸಾಂತ್ವನ ಹೇಳ್ತಾರೆ. ಇದು ನಿಜವಾಗ್ಲೂ ಒಂದು ಪ್ರೀತಿ, ಸತ್ಕಾರ ಮತ್ತು ಒಂದು ಆತಿಥ್ಯ ಅಂತ ಹೇಳ್ತಾರಲ್ಲ, ಅದನ್ನು ನೋಡೋಕೆ ಸಾಧ್ಯ. ಸೊ ನೋಡಿ, ಅವ್ರ ಕುಟುಂಬದವರು. ಸರ್ ನೀವೇನಾಗಬೇಕು ಅವರಿಗೆ?
ನಾನು ನಮ್ಮ ಚಿಕ್ಕಮ್ಮ ಆಗ್ಬೇಕು ಅವರು.
ಇವರು ಚಿಕ್ಕಮ್ಮ ಆಗಬೇಕು.
ನಾವು ಇವರು ಅಣ್ಣ ತಮ್ಮ ಆಗ್ತೀವಿ ಆಗುತ್ತೆ ಸರ್.
ಓಕೆ, ಅಣ್ಣ ತಮ್ಮ ಆಗ್ತಾರೆ ಅವರು. ಸಂದೀಪ್ ಸರ್ ಅಲ್ಲ?
ಹಾಂ,
ಸಂದೀಪ್ ಸರ್ ಪಾಪ ಅವರು, ಹಾಂ ಮೊಮ್ಮಗ.
ಮೊಮ್ಮಗ ಮೊಮ್ಮಗ.
ಅವರು ಕೂಡ ತುಂಬ ಕೇರ್ ಟೇಕ್ ಮಾಡ್ತಿದ್ದಾರೆ. ಫಾಲೋ ಅಪ್ ಪೂರ್ತಿ ಅವರೇ ಕರ್ಕೊಂಬರೋದು ಹೋಗೋದು. ಬೆಂಗಳೂರಿಂದ ನೈಟ್ ಕಾಲ್ ಬಂದ ತಕ್ಷಣ ನೈಟ್ ಅವರೇನೋ ಬಿಸ್ನೆಸ್ ಮ್ಯಾನ್ ಅವರು, ಆ್ಯಕ್ಚುಲಿ ಫ್ರೀ ಇರೋಂಥರ ವ್ಯಕ್ತಿ ಅಲ್ಲ, ಎಲ್ಲ ಬಿಟ್ಟು ಸೀದಾ ಬಂದರು.
ಹೌದು, ನೈಟ್ ನೈಟ್.
ಇಂಪಾರ್ಟೆನ್ಸ್ ನೋಡಿ, ನಾನು ಯಾಕೆ ಹೇಳ್ತೀನಿ ಸರ್, ಒಂದು ನನಗೆ ನೋಡ್ಪಟ್ಟೆ ನನ್ನ ಲೈಫಲ್ಲಿ, ಯಾರು ಮನೆಯಲ್ಲಿ ಅಪ್ಪ ಅಮ್ಮಂಗೆ ಹಿರಿಯರಿಗೆ ಗೌರವ ಕೊಡ್ತಾರೆ ಅವರು ದೀರ್ಘಾಯುಷ್ಯ ಬದುಕಿದ್ದಾರೆ.
ಖಂಡಿತ.
ಒಂದು ಶ್ಲೋಕ ಆ್ಯಕ್ಚುಲಿ ನಾನು ಇದು ಹೇಳಬಾರ್ದು, ನಮ್ಮ ಬೈಬಲ್ ಬರೆಯಲ್ಪಟ್ಟಿದೆ, ತಂದೆ ತಾಯಿನ ಸನ್ಮಾನಿಸು, ಆಗ ನೀನು ಭೂಮಿ ಮೇಲೆ ಬಹುಕಾಲ ಬದುಕುವಿ ಅಂತೆ. ಆಮೇಲೆ ತಂದೆ ತಾಯಿನ ಶಪಿಸೋನು ಅವನ ದೀಪವು ಅರ್ಧ ರಾತ್ರಿ ಹಾರೋಗುತ್ತಂತೆ, ಅಂದರೆ ಅರ್ಧ ಆಯುಷ್ಯ ಅಂತೆ. ಸೊ ನನಗೆಲ್ಲ ಟಚ್ ಆಯ್ತು. ಯಾಕಂದರೆ ನಾನು ವೈದ್ಯನಾಗಿ ನನ್ನ ಹತ್ರ ಪೇಷಂಟ್ಸ್ ಬರ್ತಾರೆ, ಅವರು ಕೆಲವೊಬ್ರು ಮಕ್ಕಳು ನೋಡಲ್ಲ ಅಂತ ಬರ್ತಾರೆ, ಆಮೇಲೆ ಯಾರೋ ಪಕ್ಕದ ಮನೆ ಆಟೋದವ್ರು ಕರ್ಕೊಂಬಂದಿರ್ತಾರೆ, ತುಂಬ ವ್ಯಥೆ ಆಗತ್ತೆ. ಅವೆಲ್ಲ ನೋಡಿದಾಗ, ಇಂಥವ್ರು ನೋಡಿದಾಗ ಖುಷಿ ಆಗತ್ತೆ. ಅದಕ್ಕೆ ಇಲ್ಲಿ ನಾನು ಕೆಲಸ ಬಿಟ್ಟು ಇಲ್ಲಿ ಬಂದೆ, ಕೆಲಸ ಬಿಟ್ಟು ಬಂದಿಲ್ಲ, ಅಲ್ಲಿ ನಮ್ಮ ಅಮ್ಮ ಇದ್ದಾರೆ ನೋಡ್ತಾ ಇದ್ದಾರೆ. ಈ ಒಂದು ಅಂದರೆ ಈ ದುಃಖದ ಮನೇಲೂ ಕೂಡ ಅವ್ರು ಇನ್ನೂ ಜೀವಂತವಾಗಿದ್ದಾರೆ. ನಾನು ಆಶಿಸ್ತೇನೆ ಚೆನ್ನಾಗಾಗಲಿ ಅಂತ. ಬಟ್ ಹೇಳ್ತೀನಿ, ಇಂಥ ದುಃಖದ ಸ್ಥಿತಿಲೂ ಕೂಡ ಅವರು ಹಿರಿಯರನ್ನ ಗೌರವ ಕೊಡ್ತಾರೆ. ಏನೋ ಮುಗೀತು ಸರ್, ಕೋವಿಡ್ ಟೈಮಲ್ಲಿ ನನಗೆ ಚೆನ್ನಾಗಿ ಗೊತ್ತಿದೆ, ನೀವು ಟಿವಿ ನ್ಯೂಸಲ್ಲಿ ನೋಡ್ಬೋದು, ಒಬ್ಬ ಪೇರೆಂಟ್ಸ್ ಸತ್ತೋದ್ರಂತೆ, ಒಬ್ಬರು ಸಮಾಜ ಸೇವೆ ಮಾಡುವಂಥವ್ರು ಫೋನ್ ಮಾಡ್ತಾರೆ, ತಿರ್ಕೊಂಡಿದ್ದಾರೆ ಸರ್ ನಿಮ್ಮ ಅಮ್ಮ, ಬಂದು ನೀವು ತೊಗೊಂಡೋಗಿ ಬಾಡಿನ ಅಂತ ಹೇಳೋದಕ್ಕೆ ಅವನ ಮಗ ಹೇಳ್ತಾನೆ, ನನ್ನ ಕಿವಿಯಾರೆ ಕೇಳಿಸ್ಕೊಂಡು ಆಡಿಯೋನ, ನೀವೇ ಮಾಡಿಬಿಡಿ ಸರ್, ನಾವು ಬಂದು ನಂಬಿ ಬಂದು ಸತ್ತೋಗ್ಬಿಡ್ತೀವಿ ಸರ್ ಅಂತ ಹೇಳಿದ್ದಾರೆ. ಇದು ಅಕ್ಷರಶಃ ನಿಜವಾಗ್ಲೂ ದುಃಖ ಆಗತ್ತೆ. ಅಂದರೆ ತಂದೆ ತಾಯಿಂದ ಎಲ್ಲ ಬೇಕು, ಈಗ ಮುಗೀತು ಅವ್ರದ್ದೆಲ್ಲ. ಅವ್ರು ಹೇಳ್ತಾರೆ, ಅವ್ರದ್ದೆಲ್ಲ ಇದೆಲ್ಲ ಇದ್ರೆ ಟ್ರಾನ್ಸ್ಫರ್ ಮಾಡಿಬಿಡಿ ಸರ್ ಫಂಡ್ಸ್ ಎಲ್ಲ, ಹಾಂ ನಿಮ್ಗೆ ಬೇಕೆ ಸ್ವಲ್ಪ ಕೊಟ್ಬಿಡ್ತೀನಿ ಅಮೌಂಟು. ಇಂತೆಂಥ ಮಕ್ಕಳಿದ್ದಾರೆ. ನಾನು ಹೇಳ್ತೀನಿ ಈ ವಿಡಿಯೋ ಮೂಲಕವಾಗಿ, ಗುರು ಹಿರಿಯರನ್ನ, ತಂದೆ ತಾಯಿನ ನೀವು ಹಾನರ್ ಮಾಡಿ. ಆವಾಗ ನೀವು ನಿಮ್ಮ ಆಯುಷು ಗಟ್ಟಿಯಾಗತ್ತೆ. ನೀವು 2D echo, TMT, ಆಮೇಲೆ ಡಾಕ್ಟರ್ ಸುದೀಪ್ ಅಥವಾ ಇನ್ನೂ ಫೇಮಸ್ ಡಾಕ್ಟರ್ ಹತ್ರ ಹೋದರೆ ನಿಮ್ಮ ಆಯುಷ್ಯ ಬರಲ್ಲ. ಮೈಕಲ್ ಜಾಕ್ಸನ್ ಅಂತ ನಿಮ್ಗೆ ಒಂದು ಪ್ರಖ್ಯಾತ ಅವ್ರ ಪಾಪ್ ಸಿಂಗರ್, ಅವ್ರ ಹತ್ರ 5-5 ಕಿಡ್ನಿ, 5-5 ಲಿವರ್, 5-5 ಎಲ್ಲ 5-5 ಇತ್ತಂತೆ, 5-5 ಡಾಕ್ಟ್ರು, 5 ಆಯುಷ್ ಎಲ್ಲ ಇತ್ತು. ಪಟಕ್ ಅಂತ ಅವ್ರು ಹೊರಟೋಗ್ಬಿಟ್ರು. ಕೇಳಿದ್ದೀರಾ? ದುಡ್ಡಿಂದ ನೀವು ಒಂದು ದಿನ ಎಕ್ಸ್ಟ್ರಾ ತಗೊಳಕ್ ಬರಲ್ಲ. ನಿಮ್ಮ ಆಯುಷ್ಯ ಬಂದು ನಿಮ್ಮ ಬಾಯಲ್ಲಿದೆ. ಗುರು ಹಿರಿಯರನ್ನ ಸನ್ಮಾನಿಸೋದು, ದೇವರನ್ನ ಗೌರವಿಸೋದು, ಭೂಮಿ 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 ಅಂತ ಹೇಳ್ತಿರಲ್ಲ, ದೇಶಕ್ಕೆ ಗೌರವ ಸಲ್ಲಿಸಿ. ದೇಶದ್ರೋಹ ಕೆಲಸ ಅಂದರೆ ನಾವು ನಮ್ಮ ಇದನ್ನೇ ಪ್ರಕೃತಿ ಹಾಳು ಮಾಡಿ ದೇಶದ್ರೋಹ ಕೆಲಸ ಅಲ್ವಾ? ಪ್ರಕೃತಿನ ಕಾಪಾಡಿ, ದೇಶದ ಸುವ್ಯವಸ್ಥೆನ ಕಾಪಾಡಿ. ಗುರು ಹಿರಿಯರು ನೋಡಿ, ಅವನ್ನೆಲ್ಲ ಗೌರವ ಕೊಡೋಕೆ ಇಷ್ಟು ಜನ ಬಂದಿದ್ದಾರೆ. ಈ ಮಕ್ಕಳು ನೋಡಿ, ಅವರೆಲ್ಲ ಓದ್ಲಿಕ್ಕೆ ಹೋಮ್ವರ್ಕ್, ಎಕ್ಸಾಮ್ ಎಲ್ಲ ನಾಳಿದ್ದು ಸ್ಟಾರ್ಟ್, ಈ ಕ್ಲಾಸ್ ಎಲ್ಲ ಎಲ್ಲ ಬಿಟ್ಟು ಬಂದಿದ್ದಾರೆ. ಅಂದರೆ ನಿಜವಾಗ್ಲೂ ಒಂದು ಸಂಸ್ಕಾರ ಅಂತ ಹೇಳ್ತೀವಲ್ಲ, ಅದು ನಮ್ಮ ಭಾಗದಲ್ಲಿದೆ. ಸಿಟಿಲಿ ಇಲ್ಲ ಸರ್ ಅದು.
ಇಲ್ಲ ಇಲ್ಲ ಇಲ್ಲ, ಸಿಟಿಲಿ ಇಲ್ಲ.
ಬೆಂಗಳೂರಲ್ಲಿ ಹೋಗ್ಬಿಟ್ರೆ ನೀವು ಪಕ್ಕದ ಮನೆ ಗುಂಡಿಟ್ಟು ಸಾಯಿಸ್ರಿ, ಹೋಗಲ್ಲ.
ಎಲ್ಲ ವ್ಯವಹಾರಿಕ ಅಷ್ಟೇ ಅಲ್ಲಿ.
ಬಿದ್ದಿರ್ತಾರೆ, ಗಾಡಿ ಬಿದ್ದಿರ್ತಾರೆ. ಫಸ್ಟ್ ಇದ್ರಲ್ಲಿ ನಾವಿದು ವಿಡಿಯೋ ಮಾಡ್ತಿದೀವಿ, ಯಾಕಂದ್ರೆ ನಾವು ಇದು ಇದಕ್ಕೆ ಇಲ್ಲಿ ಬಿದ್ದಿಲ್ಲ, ಇಲ್ಲಿ ಬಿದ್ರೆಲ್ಲ ಎತ್ಕೊಂಡ್ಬಿಡ್ತಾರೆ ಹಳ್ಳಿಯಲ್ಲಿ. ಸಿಟಿಯಲ್ಲಿ ವಿಡಿಯೋ ಮಾಡ್ತಾರೆ.
ಹೌದೌದು
ಅಲ್ಲ ಸರ್, ಸರ್ ಏನಾದ್ರು ಮಾತಾಡಕ್ಕೆ ಇಷ್ಟಪಡ್ತೀರಾ ನಮ್ಮ ವೀಕ್ಷಕರಿಗೆ?
ಮಾತಾಡೋದು ಅಂದರೆ ಖಂಡಿತ ನಮ್ಮ ಈ ಮಾಸ್ತಿಕಟ್ಟೆ ನಗರ ಏನು ರೈಲ್ವೆ ಟ್ಯಾಂಕ್ ಮೇಲೆ ಯಡೂರು ಭಾಗಕ್ಕೆ ಒಂದು ನಮ್ಮ ಡಾಕ್ಟರ್ ವರದಾನ ಅಂತ
ಏ ಇಲ್ಲ ಸರ್, ನಾವು ಅಲ್ಲ, ಹಂಗಲ್ಲ ಹಂಗಲ್ಲ.
ಹೌದೌದೌದು,
ಅಲ್ಲಲ್ಲ, ಖಂಡಿತ ಖಂಡಿತ ಅಲ್ಲಲ್ಲ, ಅದನ್ನೇ ಅದು ನಾನು ಉತ್ಪ್ರೇಕ್ಷೆ ಅಲ್ಲ, ಇದು ಖಂಡಿತ ಉತ್ಪ್ರೇಕ್ಷೆ ಅಲ್ಲ.
ನಾನು ಮಾತಾಡ್ಬೇಕಂತ ಹೇಳಿದ್ರೆ ಕೋವಿಡ್ ಸಮಯದಲ್ಲಿ ತುಂಬ
ಯಾಕಂದ್ರೆ ನಾನು ಕೇಳ್ಪಟ್ಟಿನಿ, ನಾ ತೀರ್ಥಹಳ್ಳಿಲಿ ವಾಸ ಇರೋದು, ನಾನು ವಾರಕ್ಕೊಂದ್ಸರಿ ನಮ್ಮ ಜಮೀನಿಗೆ ಯಡೂರಿಗೆ ಬರ್ತೀನಿ. ಇಲ್ಲಿ ನನಗೆ ಗೊತ್ತಿದೆ, ನಿಮ್ಮ ಬಗ್ಗೆ ತುಂಬ ಕೇಳಿದ್ದೀನಿ ನಾನು.
ಅಲ್ಲಲ್ಲ, ಕೋವಿಡ್ ಸಮಯದಲ್ಲಿ ತುಂಬ ಕೇರ್ ತಗೊಂಡಿದ್ದಾರೆ.
ಸರ್ ಆಕ್ಚುಲಿ ನಾನು
ಹೌದೌದು ಹೌದೌದು
ಯಾವ ಡಾಕ್ಟರ್ ಕೂಡ ಹತ್ರ ಬರ್ತಿರ್ಲಿಲ್ಲ.
ನಿಮ್ಮಿಂದ ಏನ್ ನಿರೀಕ್ಷೆ ಮಾಡ್ತೀನಿ ಸರ್ ಆಕ್ಚುಲಿ?
ಹೌದೌದು ಹೌದು.
ತುಂಬ ಮಾಸ್ತಿಕಟ್ಟೆ ತುಂಬ ರೆಸ್ಪಾನ್ಸ್ ಮಾಡಿದ್ದಾರೆ.
ಆಮೇಲೆ ಜೊತೆಗೆ ನನಗೆ ತಿಳಿದ ಮಟ್ಟಿಗೆ ಇತ್ತೀಚೆಗೆ ಎಲ್ಲ ಲ್ಯಾಬ್ಗಳು ಸಹಿತ ಸೆಟಪ್ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು
ಅದ್ರ ಬಗ್ಗೆ
ಇಲ್ಲ ಸರ್, ನಾನು
ಅದು ಖಂಡಿತ ನಮ್ಮ ಭಾಗದ ಜನಕ್ಕೆ ಒಂದು ದೊಡ್ಡ
ಅದೊಂದು ಅವಶ್ಯಕತೆ ಇತ್ತು,
ಅನುಕೂಲ ಆಗುತ್ತೆ ತುಂಬ
ದೊಡ್ಡ
ತುಂಬಾ ತುಂಬಾನೇ
ಅನುಕೂಲ.
ಹೌದೌದು ಅವಶ್ಯಕತೆ ಇತ್ತು.
ಅವಶ್ಯಕತೆ ಇತ್ತು.
ನಿಮ್ಮ ಸೇವೆ ನಮಗೆ ಸದಾ ಲಭ್ಯ ಇರಲಿ ಅಂತ ಅಂದ್ಬಿಟ್ಟು
ಹಾಗೆ ಚೆನ್ನಾಗಿರಲಿ ಅಂತ ಇದು.
ಹೌದೌದು,
ಹಾರೈಸ್ತೀನಿ. ನೀವು ಒಂದು ಮಾತು ಹೇಳಿದ್ರೆ ಇವಾಗ ಇನ್ನೊಬ್ಬ ಡಾಕ್ಟರ್ನ ನಾನು ಇದು ಮಾಡ್ತಿದ್ದೀನಿ ಅಂತ, ಖಂಡಿತ ಒಳ್ಳೆ ಕೆಲಸ ಅದು. ನೀವು ಆವಾಗ ಸ್ವಲ್ಪ ನೀವು ಫ್ರೀ ಆಗ್ಬೋದೇನೋ, ನೀವು ಹಳ್ಳಿಗೆ ವಿಸಿಟ್ ಕೊಡ್ಬೋದು ಅಂತ ನಾನು ಅನ್ಕೋತೀನಿ.
ಅಲ್ಲ, ಫ್ಯಾಮಿಲಿ ತಾಯಿನೂ ಕೂಡ KPC ತುಂಬ ಸೇವೆ ಸಲ್ಲಿಸಿದರು ಅಲ್ಲ.
ಹೌದು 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 ಹಾಂ ಹಾಂ ಅದೇ ಅಲ್ಲ, ಅದು ಡಾಕ್ಟರ್ಸ್ ಇವತ್ತು ಹಳ್ಳಿಗೆ ಬರೋದೇ
ಹೌದು, ಅಮ್ಮ ಕೂಡ ಇಲ್ಲ.
ಹೌದೌದು, ತುಂಬ
ಬರೋದೇ ಇಲ್ಲ.
ಭಾರಿ ಕಷ್ಟ.
ಎಲ್ಲ ಡಾಕ್ಟರ್ಸ್ಗೂ ಇವಾಗ ಏನಂದ್ರೆ ಈ ರೀತಿ ಒಂದು ಸೇವೆ ಮಾಡಬೇಕು, ಹಳ್ಳಿಗೊಂದು ವಿಸಿಟ್ ಕೊಡಬೇಕು ಅಂತ ಮನ್ಸಿಗೆ ಬರೋದಿಲ್ಲ.
ಅಂಥದ್ರಲ್ಲಿ ನೀವು ಈ ಭಾಗದ ಜನಕ್ಕೆ ಒಂದು ಹೌದೌದು ಹೌದೌದು
ಅದು ನಿಮ್ಮಲ್ಲಿದೆ ಒಂದು ಸಮಾಜ ನೀವು ಇವಾಗ ಏನು ಹಾಸ್ಪಿಟ್ಲಿಗೆ ಕೂತು ದುಡ್ಡು ಮಾಡ್ಬೇಕು ಅನ್ನೋದಕ್ಕಿಂತ ಸಮಾಜ ಸೇವೆ ಮಾಡ್ಬೇಕು ಅನ್ನೋದಿದೆ.
ಇನ್ನು ಇದು
ಹೌದೌದು ಅದು ಖಂಡಿತ. ಅದು ಅದು
ನಾನು ಮೊನ್ನೆ ಎಲ್ಲ ಹೋಗಿ ಬರ್ತಾ ಇದ್ದೆ, ನೀವು ಅಲ್ಲೊಂದು ವಿಡಿಯೋ ಮಾಡ್ತಾ ಇದ್ರಿ, ಯಾವುದು ಮೋಸ್ಟ್ಲಿ ಇದ್ರ ಬಗ್ಗೆ, ಯಾವುದು
ಕಾಂತಿ ಮಾಸ್ಟರ್ ಫಾಲ್ಸ್ ಬಗ್ಗೆ,
ನಮ್ಮ ಫಾಲ್ಸ್ ಬಗ್ಗೆ ಮಾಡಿದ್ದಾರೆ, ಭಾರಿ ಚೆನ್ನಾಗಿದೆ ಸರ್ ಅದು
ಫಾಲ್ಸ್ ಮಾಡ್ತಾ ಇದ್ರಿ.
ಹಾಂ
ಕಾನ್ಸೆಪ್ಟ್.
ಅಂದ್ರೆ ಖುಷಿ ಆಯ್ತು, ಯಾಕಂದ್ರೆ ನೀವು ಇಷ್ಟು ಬಿಸಿ ಶೆಡ್ಯೂಲಲ್ಲೂ ಕೂಡ, ಯಾಕಂದ್ರೆ ನಾ ಇಲ್ಲಿ ಆಕ್ಚುಲಿ ನಿಮಗೆ ಇದು ಕೂಡ ಕಾಯ್ತಾ ಇದ್ರು, ಪೇಷಂಟ್ ಕೂಡ ಕಾಯ್ತಾ ಇದ್ರು.
ಅದನ್ನೊಂದು ಕೈ ಇಟ್ಕೊಂಡಿದ್ರು, ಚೆನ್ನಾಗಿದೆ.
ಇಲ್ಲ, ನೀವು ಡಾಕ್ಟರು.
ಆ ಟೈಮಲ್ಲೂ ಕೂಡ ಅಲ್ಲಿ ಹೋಗ್ಬಿಟ್ಟು ಅಂತ ನೀವು ಇದು ಮಾಡ್ತಾ ಇದ್ರಿ ಅಂದ್ರೆ.
ಆದರೆ ಇನ್ನೊಂದು ವಿಚಾರ ಅಂದರೆ, ಈ ಊರಿನ ಒಬ್ಬರು ಡಾಕ್ಟರ್ ನಮ್ಮ ಹಾಸ್ಪಿಟಲ್ಲಿ ಕೆಲಸ ಮಾಡ್ತಾರೆ. ಅದಕ್ಕೆ ನಾನು ಇಷ್ಟ ಅಂದರೆ ಖುಷಿ ಪಡ್ತೇನೆ, ಡಾಕ್ಟರ್ ವರ್ಷ ಅಂತ.
ಅದೇ ಸುಧಣ್ಣ ನಮ್ಮ ರಿಲೇಷನ್
ಸುಧಾ, ಹೌದು,
ನಮ್ಮ ರಿಲೇಷನ್ ಸುಧಣ್ಣ.
ಹೌದು, ಸುಧಣ್ಣ ಅವರ ಮಗಳು.
ಸುಧಾಕರ್.
ಹೌದು ಹೌದು.
ಹೌದು, ನಿಜವಾಗ್ಲೂ ಒಂದು ಹೆಣ್ಮಗಳು ಒಂದು ಹಳ್ಳಿಯಿಂದ ಕಲಿತು, ಅದು ಒಳ್ಳೆ ಮೆರಿಟಲ್ಲಿ ತಗೊಂಡು, ಸೀಟ್ ತಗೊಂಡು, ಕಲ್ತ್ಕೊಂಡು, ಮತ್ತು JC ಆಸ್ಪತ್ರೆಯಲ್ಲಿ ಒಂದು ವರ್ಷ ಸೇವೆ ಸಲ್ಲಿಸಿ, ಈಗ ಅವರು ಪಾಪ ನೆಕ್ಸ್ಟ್ ಮಂತು ಮದುವೆ. ಅದ್ರ ಮಧ್ಯದಲ್ಲಿ ಫ್ರೀ ಇದ್ದೀನಿ ಸರ್, ಬೇಕಾದ್ರೆ ಹೆಲ್ಪ್ ಮಾಡ್ತೀನಿ ಅಂತ ಬಂದರು. ಬಟ್ ಅವರು ಜಾಬ್ ಮಾಡ್ತಾರೆ ಫಾರ್ 1 or 2 months, ಹ್ಯಾಪಿಯಾಗಿ ಮಾಡ್ತಿದ್ದಾರೆ. ನಿಜವಾಗ್ಲೂ ಒಂದು ಹೆಣ್ಮಗಳು ತಲೆ ಎತ್ಕೊಂಡು ಗಾಡಿ ತೊಗೊಂಡು ಬರ್ತಾರೆ ಬೆಳಗ್ಗೆ, ಮತ್ತು ಗಾಡಿ ತೊಗೊಂಡು ಸಂಜೆ. ನಮಗೆ ಲೇಟ್ ಆದ್ರೆ ನಮಗೆ ಬೇಜಾರಾಗುತ್ತೆ, ಮೇಡಮ್ ನಮ್ಮ ಡ್ಯಾಡಿ ಕಳಿಸ್ಬೇಕು ಬಿಡೋಕ್ಕೆ ಅಂತ. ಇಲ್ಲ ಸರ್, ನನ್ನ ಊರಲ್ಲಿ ಅಣ್ಣಂದಿದ್ದಾರೆ, ಅಣ್ಣ ತಮ್ಮಂದಿದ್ದಾರೆ, ನಮ್ಗೆ ಏನು ಪ್ರೊಟೆಕ್ಟ್ ಮಾಡ್ತಾರೆ ಅಂತ ಅವ್ರು ಧೈರ್ಯವಾಗಿ ಬರ್ತಾರೆ. ನಿಜವಾಗ್ಲೂ ಒಬ್ಬ ಹೆಣ್ಮಕ್ಳು ಓದಬೇಕಂತ ಅವ್ರಿಗೆ ಶಬಾಷ್ ಅಂತ ಹೇಳಿ, ಇಲ್ಲೆಲ್ಲ ತುಂಬ ಜನ ಹೆಣ್ಮಕ್ಳೆಲ್ಲ ಇದ್ದಾರೆ, ಓದಿ ದೊಡ್ಡ ಅಧಿಕಾರಿಗಳಾಗ್ರಿ, IAS IPS. ನಿಜವಾಗ್ಲೂ ಈ ಭಾಗದಲ್ಲಿ ನೀವು ಓದ್ಕೊಂಡು ಬಂದರೆ ಈ ಊರಿಗೆ ಹೆಮ್ಮೆ ಅಲ್ವಾ? ನಿಮ್ಮ ಊರಿನ ಡಾಕ್ಟರ್ ವರ್ಷ ಅವರು ಓದ್ಕೊಂಡು ಡಾಕ್ಟರ್ ಆಗಿದ್ದಾರೆ. ಅವ್ರ ಪಾಪ ಮದುವೆ ಆದ್ಮೇಲೆ ಇನ್ನು ಬೆಂಗಳೂರು ಹೋಗ್ತಾರ ಗೊತ್ತಿಲ್ಲ, ವಿಚಾರ ಹೇಳ್ತಿರೋದು.
ಇಲ್ಲಿ ಬಾರಮ್ಮ ಈ ಕಡೆ ನೀನು. ಸಾಫ್ಟ್ವೇರ್ ಇಂಜಿನಿಯರ್ ಒಬ್ಳು ಇದ್ದಾಳೆ ಇಲ್ಲಿ.
ಹೌದಾ?
ಮಗ
ಬನ್ನಿ ಮೇಡಮ್.
ಹೌದು, ಅವ್ರ ಇವ್ರ ಮೊಮ್ಮಗಳು, ಇವ್ರ ಅಜ್ಜಿ ಮೊಮ್ಮಗಳು ಅವಳು.
ಯಾರು? ಹೌದಾ, ಗ್ರೇಟ್. ಏನ್ರಿ ಮೇಡಮ್ ಹೆಸರೆಂತ ನಿಮ್ದು?
ನಮ್ಮ ತಂಗಿ ಮಗಳು. ಅವಳು ಇಂಜಿನಿಯರಿಂಗ್ CSC
ಮನವಿ.
ಮನವಿ ಅಂತನಾ?
ಮಾಡ್ಕೊಂಡು, CS ಆಗಿ ಈಗ
CS ಮಾಡ್ತಿದ್ದೀರಾ ಅಂದ್ರೆ ಮುಗೀತಾ?
IS ಆಗಿದೆ, ಜಾಬಲ್ಲಿ ಇದ್ದೀನಿ.
already work ಮಾಡ್ತಿದ್ದಾಳೆ.
ಎಲ್ಲಿ ಮೇಡಮ್ ವರ್ಕ್ ಮಾಡ್ತಿರೋದು?
ಬ್ಯಾಂಗ್ಳೂರ್.
ಹಾಂ ಹಾಂ, ನೋಡಿ ಅವರು ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡ್ತಿದ್ದಾರೆ. ಇಂಜಿನಿಯರ್ ಪೊಟ್ಟಮ್ಮ ಮಗಳು ನೋಡಿ, ಅವರು ಅಷ್ಟೇ ಎಲ್ಲ ಜಾಬ್ ಎಲ್ಲ ಲೀವ್ ಹಾಕೊಂಡು ಬಂದೆ.
ಪುಟ್ಟಮ್ಮ ಅವರ ಮೊಮ್ಮಗಳು. ಲಾಸ್ಟ್ ಮಗಳ.
ಲಾಸ್ಟ್ ಮಂತು ಜಾಬ್ ಆಯಿತಾ?
ಹೌದು
ಹ್ಞೂ.
ಗುಡ್ ಗುಡ್, ನಿಮಗೆ ಯಶಸ್ಸಾಗಲಿ ಮೇಡಮ್. ನೀವೇನು ಮಾಡಿ, ಒಂದು ಬೆಳೆ ತನಕ ಬೆಳೆದ್ಬಿಟ್ಟು ಇಲ್ಲಿ ಊರಲ್ಲಿ ಏನಾದ್ರು ಒಂದು ಡೆವಲಪ್ಮೆಂಟ್ ಮಾಡಿ, ನಿಮ್ಮದೇ ಒಂದು ಆಫೀಸ್ ಸೆಟಪ್ ಇಲ್ಲಿ ಮಾಡಿ, ಒಂದು 10 ಜನಕ್ಕೆ ಯುವಕರಿಗೆ ನಾನೊಂದು ಕಾನ್ಸೆಪ್ಟ್ ಕೊಟ್ಟಿದ್ದೆ, ತುಂಬ ಜನ ಕೇಳಿದೆ, ಯಾರು ಮಾಡಲಿಲ್ಲ.
ಓಕೆ.
ಒಂದು ಪಂಚಾಯತಿಯಿಂದ ಒಂದು ಬಿಲ್ಡಿಂಗ್ ತೊಗೊಳ್ಳೋದು, ಈಗ ವರ್ಕ್ ಫ್ರಮ್ ಹೋಮ್ ಇದೆ, ಹೈಬ್ರಿಡ್ ಎಲ್ಲ ಮಾಡ್ತಿರಲ್ಲ, ಒಂದು ಕ್ಲೀನಾಗಿ ಸೆಟಪ್ ಮಾಡಿಬಿಟ್ಟು ಒಂದು 10 PC ಹಾಕ್ಸೋಕ್ಕೆ ಜಾಗ ಕೊಡೋದು, AC cabin ಮಾಡೋದು, ವೈಫೈ ಮತ್ತು ಕರೆಂಟ್ UPS ಹಾಕೊಳ್ಳೋದು.
ಹ್ಞೂ. ಓಕೆ. ಹಾಂ.
ವರ್ಕ್ ಫ್ರಮ್ ಹೋಮ್ ಇದ್ದವರಿಗೆಲ್ಲ ಬಂದು ಇಲ್ಲಿ ಕುತ್ಕೊಂಡ್ಬಿಡಪ್ಪ ಹೇಳೋದು, ಅವರಿಗೆಲ್ಲ ಲೀಗಲ್ ಮಾಡಬೇಕು.
ಮಗ ಸುತ್ತಮುತ್ತ ಏನು ವರ್ಕ್ ಫ್ರಮ್ ಹೋಮ್
ಮತ್ತು ಸೈಬರ್ ಕ್ರೈಮ್ ಎಲ್ಲ ಇದೆ,
ಹೌದೌದು.
ನೈಸ್.
ಮಾಡ್ತಾರೆ ಅವರಿಗೆಲ್ಲ ಒಂದು ಶೆಲ್ಟರ್ ಕ್ರಿಯೇಟ್
ಅವ್ರದ್ದು ಡಾಕ್ಯುಮೆಂಟ್ಸ್ ತೊಗೊಬೇಕು, ಅವ್ರದ್ದು ಪರ್ಮಿಷನ್ ತೊಗೊಬೇಕು.
ಹ್ಞೂ.
You will be owner, madam will be owner. ಅವ್ರ ಓನರ್ ಹತ್ರ ನೀವು ಎವ್ರಿ ಮಂತ್ 5,000 3,000 ಫೀಸ್ ಕಟ್ಟರೆ 1 ಮಂತ್ ಫುಲ್ ವರ್ಕ್ ಮಾಡ್ಬೋದು, ಮಾರ್ನಿಂಗ್ ನೈಟ್ ಆಫ್ಟರ್ನೂನ್ ಶಿಫ್ಟ್. ಒಬ್ಬರು ಸೆಕ್ಯೂರಿಟಿ ಗಾರ್ಡ್ ಕೆಲಸ ನೇಮಕಾತಿ ಆಗುತ್ತೆ. ಉದ್ಯೋಗ ಸೃಷ್ಟಿ ನಮ್ಮ ನೋಡಿ, ನಮ್ಮ ದೇಶ ಪ್ರಜಾಪ್ರಭುತ್ವ, ಮೋದಿ ಸರ್ ಸಂಕಲ್ಪ ಏನಂದರೆ ಪ್ರತಿಯೊಬ್ಬರು ಕೂಡ ಏನಾದ್ರು ಒಂದು ಕ್ರಿಯೇಟಿವ್ ಮಾಡ್ಕೊಂಡು ಮಾಡಿ ಅಂತ, ಸ್ವಂತ ಅವ್ರದ್ದು ಹಂಗೆ ಉದ್ಯೋಗ ಕೊಡಿ ಉದ್ಯೋಗ ಕೊಡಿ ಅಂತ.
ನೆಟ್ವರ್ಕ್ ಪ್ರಾಬ್ಲಮ್
ಉದ್ಯೋಗ ನಿಮ್ಮ ಕೈಯಲ್ಲಿ, ಇಂಥ ಭೂಮಿ ಎಲ್ಲಿ ಸಿಗಲ್ಲ. ಬೇರೆ ಹೊರದೇಶದಲ್ಲಿ ಹಿಂಗೆ ಅಂದರೆ this no right, ಲೀಗಲಿಗೆ permission ಸಿಗಲ್ಲ. ನಮ್ಮ ಇಂಡಿಯಾದಲ್ಲಿ ನೋಡಿ, ಒಂದು ಆರಾಮಾಗಿ ಕೂತ್ಕೊಂಡ್ರು, ಒಂದೇನೋ ಹಾಕೊಂಡ್ರು, ಅಂಗಡಿ ಹಾಕೊಂಡ್ರು ಪರ್ಮಿಷನ್ ಇದೆ. ಹೊರದೇಶದಲ್ಲಿ ಹಂಗೆಲ್ಲ ಇಲ್ಲ. ನಿಜವಾಗ್ಲೂ ನಾನು ಈ ಥರ ಏನಾದ್ರು ಒಂದು ಕ್ರಿಯೇಟಿವಿಟಿ ಮಾಡಿ ಮೇಡಮ್. ಅದು ಈಗ ಸ್ಟಾರ್ಟಿಂಗ್ ಒಂದು ತಕ್ಷಣ ಹೋದ ತಕ್ಷಣ ನಿಮಗೆ ಮಾಡೋಕ್ಕಾಗಲ್ಲ.
ಅಲ್ಲ, ಅವ್ರು ಇನ್ನೂ ಈಗ ಸ್ಟಾರ್ಟಿಂಗು, ನೆಕ್ಸ್ಟ್ ಯೋಚನೆ ಮಾಡ್ಬೋದು ಇದ್ರ ಬಗ್ಗೆ.
Day by day few years, ಒಂದು 4-5 ಇಯರ್ಸ್ ಆದಮೇಲೆ ನೀವು ಸ್ಟೆಬಿಲೈಸ್ ಆದಮೇಲೆ ಅವಾಗ ನಿಮ್ಗೆ ಐಡಿಯಾಸ್ ಬರುತ್ತೆ. When you have finances, ಈಗ ಏನೋ ಲೋನ್ ಇರ್ತವೆ ಏನಿರ್ತವೆ ಗೊತ್ತಿಲ್ಲ, ಎಲ್ಲ ಸೆಟಲ್ ಮಾಡ್ಕೊಳ್ಳಿ, ಲೈಫಲ್ಲಿ ನಿಮ್ಗೆ ಯಶಸ್ಸಾಗಲಿ. ಹಾಂ, ನೀವೆಲ್ಲ ಏನಾಗ್ತೀರಾ ಸರ್? IAS ಆಗ್ತೀರಾ, IPS ಆಗ್ತೀರಾ? ನಾನು 7ನೇ ತಾರೀಕು ಒಂದು ಕಾರ್ಯಕ್ರಮ ಮಾಡ್ತಿದ್ದೀನಿ. ಸುಷ್ಮಿತಾ ಗೌಡ ಮೇಡಮ್ ಅಂತ ಅವ್ರು ಬರ್ತಿದ್ದಾರೆ, ಅವರು KAS aspirant.
ಎರಡು ಸರಿ KAS ಬರೆದು ಪಾಸ್ ಆಗಿದ್ದಾರೆ, ಕನ್ನಡ ಮೀಡಿಯಂ ಇಲ್ಲ ಅಂತ ಸಿಗಲಿಲ್ಲ ಸೀಟ್. ಇವತ್ತು ಸಂಜೆ 6 ಗಂಟೆ ಹೋಗ್ಬೇಕು. ಅವ್ರ ಅಪಾಯಿಂಟ್ಮೆಂಟ್ ಪಾಪ ನನಗೆ ಕೊಟ್ಟಿದ್ದೆ, ನಾನು ನನಗೆ ಕಾಯಿಸ್ಬಾರ್ದು. ನಾವು 7ನೇ ತಾರೀಕು ಬೆಳಗ್ಗೆ ನಾನು ಆಡಿಟೋರಿಯಮಲ್ಲಿ ನಾನು ಮಕ್ಕಳಿಗಂತ 5ನೇ ಕ್ಲಾಸ್ ಮೇಲ್ಪಟ್ಟು ಅಪ್ ಟು PUC ತನಕ ಯಾರು ಬೇಕಾ ಬಂದು ಕೂತ್ಕೊಬೋದು. ಒಂದು half an hour to 1 hour program ಇರುತ್ತೆ. ಅವರೆಲ್ಲ ಹೇಳ್ತಾರೆ 10th ಆದಮೇಲೆ ಏನು, IAS ಮಾಡೋದು ಹೇಗೆ, IPS ಮಾಡೋದು ಹೇಗೆ, KAS ಮಾಡೋದು ಹೇಗೆ ಅಂತೆಲ್ಲ ಹೇಳ್ತಾರೆ. ಸೊ ಮಾಸ್ತಿಕಟ್ಟೆಯಲ್ಲಿ, ಮಾಸ್ತಿಕಟ್ಟೆ ನಮ್ಮ ಹಾಸ್ಪಿಟಲ್ ಪಕ್ಕದಲ್ಲಿ ಆಡಿಟೋರಿಯಂ ಇದೆ, ಅಲ್ಲಿರುತ್ತೆ 10 to 11 ಅಂತ. ನಾನು ಟೈಮಿಂಗ್ ಎಲ್ಲ ನಿಮಗೆ ಡಿಸ್ಕ್ರಿಪ್ಷನ್ ಹಾಕ್ತೀನಿ. ಎಲ್ಲ ಮಕ್ಕಳು ಬಂದು ಕಷ್ಟ ಆಗುತ್ತೆ. ಒಂದು ಊರಲ್ಲಿ 10 ಜನ ಬಂದರೆ ಒಂದು 100 ಜನಕ್ಕೆ ಜಾಗ ಇದೆ. 500 ಜನ ಕೂರ್ಬೋದು, ಅಟ್ 100 ಜನಕ್ಕಷ್ಟೇ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಬಂದು ಸಹಕಾರ ಮಾಡಿ. ಡೇಟ್ ಆ್ಯಂಡ್ ಟೈಮ್ ಅದು ಕನ್ಫರ್ಮ್ ಆಗಿ ನಿಮಗೆ ಇನ್ಫಾರ್ಮ್ ಮಾಡ್ತೀನಿ ವಿಡಿಯೋದ ಮೂಲಕ. ಸರ್, ಮತ್ತೆ ಏನು ಹೇಳೋಕ್ಕಿತ್ತ? ತುಂಬ ಲಾಂಗ್ ಆಯಿತು. Thank you so much. Thank you, thank you. ನಮಸ್ಕಾರ.